Hi guys, welcome back to my channel. So ಈ ವ್ಲಾಗ್ ಒಂಥರ ಸ್ಪೆಷಲ್ ವ್ಲಾಗ್ ಅಂತಾನೆ ಹೇಳ್ಬೋದು. ಸೊ ಟೈಟಲ್ ಅಲ್ಲಿ ನೋಡೇ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಏನಕ್ಕೆ ಅಂತ ನಾನು ಹೇಳ್ತೀನಿ. ಸೊ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಇನ್ನ ಇದು ಲಶಿಕಾಗೆ ಆನ್ಯುವಲ್ ಡೇಗೆ ಡ್ರೆಸ್ ಕೊಟ್ಟಿರೋದು ಸ್ಕೂಲಿಂದಾನೆ. ನಾವಿಷ್ಟು ಅಂತ ಪೇ ಮಾಡ್ಬೇಕು, ಓನ್ ಡ್ರೆಸ್ ಆಗಿ ಕೊಟ್ಟಿದ್ದಾರೆ. ಇನ್ನ ಪ್ರಕುಲ್ಗೆಲ್ಲ ಹೈರ್ಡ್ ಕಾಸ್ಟ್ಯೂಮ್, ಅಂದ್ರೆ ರೆಂಟ್ ತಗೊಂಡು ಮೇಕಪ್, ಸ್ನಾಕ್ಸು, ಕೊರಿಯೋಗ್ರಫಿಗೆ ಇದೆಲ್ಲಾನು ಪೇ ಮಾಡಿಸ್ಕೊಂಡಿದ್ರು ಇಷ್ಟು ಅಮೌಂಟ್ ಅಂತ. ಬಟ್ ಅದನ್ನ ವಾಪಸ್ ತಗೋತಾರೆ ರೆಂಟ್ಗೆ ಅಲ್ವಾ. ಬಟ್ ಇದು ಎಲ್ಲ ಮಕ್ಳಿಗೆ ಕೊಡ್ತಾರೆ. ಹೇರ್ ಬ್ಯಾಂಡ್ ಕೊಟ್ಟಿದ್ದಾರೆ, ಹಾಗೆ ಎರಡು ವೈಟ್ ಗ್ಲೌಸ್ ಕೊಟ್ಟಿದ್ದಾರೆ, ಹಾಗೆ ಎರಡು ವೈಟ್ ಸಾಕ್ಸ್, ಮತ್ತೆ ಒಂದು yellow with mixed, yellow orange mixed colour ಅಲ್ಲಿ ಇರುವಂತದ್ದು ಒಂಥರ ಸ್ಯಾಂಡ್ ಕಲರ್ ಅಂತಾರಲ್ಲ, ಆ ರೀತಿ ಒಂದು ಫ್ರಾಕ್ ಕೊಟ್ಟಿದ್ರು. ಫ್ರಾಕ್ ಅಷ್ಟೇ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಯಾವ್ದಾದ್ರು ಬೇರೆ ಫಂಕ್ಷನ್ ಪಾರ್ಟಿಗಳು ಕೂಡ ಹಾಕೊಂಡು ಹೋಗ್ಬೋದು. ಇನ್ನ ನಮ್ಮ ಲಶಿಕಾ ನೋಡಿ, ರನ್ನಿಂಗ್ ರೇಸು, ಸೈನ್ಸ್ ಎಕ್ಸ್ಪೋ ಮೊನ್ನೆ ಆಯ್ತಲ್ಲ, ಅನಿಮಲ್ಸ್ ಮಾಡೆಲ್ ಮಾಡಿದ್ದು, ಮತ್ತೆ ಬಾಲ್ ಕಲೆಕ್ಟಿಂಗು, ರನ್ನಿಂಗ್ ರೇಸ್, ಈ ಗೇಮ್ಸ್ ಅಲ್ಲಿ ಎಲ್ಲಾದ್ರಲ್ಲೂ ಫಸ್ಟ್ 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 ಅಂತ ಬಂದಿದ್ದಾಳೆ. ಸೊ ಅದಕ್ಕೆ ಈ ಸರ್ಟಿಫಿಕೇಟು ಮತ್ತೆ ಮೆಡಲ್ ಒಂದು ಕೊಟ್ಟಿದ್ದಾಳೆ. ಅವಳು ಕೊಟ್ಟಾಗಿಂದಾನು ಅದನ್ನೇ ಹಾಕೊಂಡು ಓಡಾಡ್ತಿದ್ದಾಳೆ. ಅವತ್ತು ಪೂರ್ತಿ ಮನೆಗ್ ಬಂದು ಮನೆಗೆ ಕೊಟ್ ಕಳ್ಸಿದಾರೆ ಅಲ್ವಾ, ಆ ಮೆಡಲ್ಲು ತೆಗಿತಾ ಇಲ್ಲ, ಸರ್ಟಿಫಿಕೇಟು ಬಿಡ್ತಾ ಇಲ್ಲ. ಎರಡು ಕೈಯಲ್ಲಿ ಕೊಳ್ಳಲ್ಲಿ ಹಾಕೊಂಡು ಹಂಗೆ ಓಡಾಡ್ತಾನೆ ಇದ್ದಾಳೆ ಫುಲ್ಲು. ಒಂಥರ ಖುಷಿ ಅವಳಿಗೆ, ಇದು ನೋಡಿ ನನ್ಗೂ ಖುಷಿ ಇನ್ನ. ಸೊ ಒಂಥರ ಖುಷಿ ಆಯ್ತು, ಎಲ್ಲಾದ್ರಲ್ಲೂ ಫಸ್ಟ್ ಪ್ಲೇಸ್ ಬಂದಿದ್ದಾಳೆ. ಗೇಮ್ಸ್ ಅಲ್ಲಿ ರನ್ನಿಂಗ್ ರೇಸ್ ಅಲ್ಲಿ ಫಸ್ಟ್, ಮತ್ತೆ ಬಾಲ್ ಕಲೆಕ್ಟಿಂಗ್ ಅಲ್ಲಿ ಫಸ್ಟ್ ಬಂದಿದ್ದಾಳೆ. ಅದು ಒಂಥರ ಖುಷಿ ನನ್ಗೆ. ಒಂಥರ ಮಕ್ಳು ಏನಾದ್ರೂ ಒಂದ್ ಈ ತರ ಚಿಕ್ಕ ಪುಟ್ಟದೋ ಏನೋ ದೊಡ್ಡದೋ ಚಿಕ್ಕದೋ ಮಾಡಿದಾಗ ತುಂಬಾ ಖುಷಿ ಆಗುತ್ತಲ್ವಾ, ಹಂಗೆ.
Hi friends, welcome back. So ನಾನು ಆಫೀಸಿಂದ ಬಂದು ಹೆಡ್ ಬಾತ್ ಮಾಡ್ಕೊಂಡೆ, ನೆನ್ನೆ ಆಯಿಲ್ ಹಚ್ಕೊಂಡಿದ್ನಲ್ಲ. ಸೊ ಲಶಿಕಾ ನೋಡಿದ್ರಲ್ಲ, ಆ್ಯನ್ಯುವಲ್ ಡೇ ಡ್ರೆಸ್ ಕೊಟ್ಟಿದ್ದಾರೆ. ಸೊ ಹಾಗೆ ಸರ್ಟಿಫಿಕೇಟ್ 3 ಗೇಮಲ್ಲಿ ವಿನ್ ಆಗಿದ್ದಾಳೆ. ಒಂದು ಸೈನ್ಸ್ ಎಕ್ಸ್ಪೋ ಮೊನ್ನೆ ಮಾಡಿದ್ನಲ್ಲ ಅನಿಮಲ್ಸ್ ಮಾಡಲ್, ಅದೊಂದು, ಪ್ಲಸ್ ಬಾಲ್ ಕಲೆಕ್ಟಿಂಗ್ ಗೇಮು ಮತ್ತು ರನ್ನಿಂಗ್ ರೇಸು. ರನ್ನಿಂಗ್ ರೇಸಲ್ಲಿ ಫಸ್ಟಾ? ಹೆಂಗೆ ಹೊಡೆದೆ ನೀನು ರನ್ನಿಂಗ್ ರೇಸಲ್ಲಿ? ಸೊ ನೋಡಿ, ಮೆಡಲ್ ಹಾಕ್ಕೊಂಡಿದ್ದಾಳೆ, ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಡ್ರೆಸ್ ಕೂಡ ಅಷ್ಟೇ, ಫ್ರಾಕ್ ಚೆನ್ನಾಗಿದೆ. ಎಲ್ಲೋ ಆರೆಂಜ್, ಈ ಕಡೆ ಎಲ್ಲೋನೂ ಅಲ್ಲ, ಈ ಕಡೆ ಆರೆಂಜು ಅಲ್ಲ, ಆ ಥರ ಇದೆ. ಆಮೇಲೆ ಗ್ಲೌಸ್ ಕೊಟ್ಟಿದ್ದಾರೆ, ಸಾಕ್ಸ್ ಕೊಟ್ಟಿದ್ದಾರೆ, ಮತ್ತು ಹೇರ್ ಬ್ಯಾಂಡ್ ಕೊಟ್ಟಿದ್ದಾರೆ. ಅಂದರೆ contrast colour, opposite colour. So first ಡ್ಯಾನ್ಸೇ ಇವ್ರದ್ದು ಇರುತ್ತೆ, ಏನಕ್ಕಂದರೆ ಪ್ಲೇ ಹೋಮ್ ಅಲ್ವಾ, ಹಾಗಾಗಿ ಬೇಗ ಮುಗಿಸ್ಬಿಡ್ತಾರೆ. ಸೊ ಇನ್ನು ಪ್ರಕುಲ್ದ ಅವತ್ತು ಥರ್ಡ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ನಾವು ಕೊನೆಯವರೆಗೂ ಕಾದಂಗಾಯಿತು. ಬಟ್ ಇವಳ್ದು ಬೇಗ ಮುಗ್ದೋಗುತ್ತಲ್ವ. ಯಾವ ಡ್ಯಾನ್ಸು, ಯಾವ ಸಾಂಗು?
ಚಮಕ್ ಚಲೋನಾ. ಸೊ ಈಗ ಪಾರ್ಲರ್ಗೆ ಹೋಗೋಣ ಅಂದ್ಬಿಟ್ಟು ಅಮ್ಮ, ನಾನು, ತಂಗಿ ಪಾರ್ಲರ್ಗೆ ಹೋಗ್ತಾ ಇದ್ದೀವಿ. ಸೊ ಐಬ್ರೋ ಮಾಡ್ಸೋಕ್ಕೆ. ಸೊ ಈ ಸಂಡೇ ಎಲ್ಲೋ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಐಬ್ರೋ ಮಾಡಿಸ್ಕೊಂಡು ಹೋಗೋಣ. ಹಾಗೆ ಅಮ್ಮ ಏನೋ ಕಟ್ಟಿಂಗ್ ಮಾಡಿಸ್ತಾರಂತೆ. ಸೊ ಹಾಗಾಗಿ ಕಟ್ಟಿಂಗ್ ಮಾಡಿಸ್ಕೊಂಡು ಹೋಗೋಣ ಅಂತ. ಯು ಶೇಪ್ ಏನೋ ಮಾಡಿಸ್ತಾರಂತೆ, ತುಂಬ ದಿನ ಆಗಿತ್ತು. ಇನ್ನು ನಾನಿನ್ನ ಬರ್ಡೇಸ್ಗೆ ಮಾಡಿಸೋದು, ವರ್ಷಕ್ಕೆ ಒಂದೇ ಸಲ ಕಟ್ಟಿಂಗ್ ಮಾಡಿಸ್ತೀನಿ ಅಷ್ಟೇ, ಮಧ್ಯದಲ್ಲಿ ಮಾಡ್ಸೋಕ್ಕೆ ಹೋಗಲ್ಲ. ಸೊ ಇವಾಗ ಹೋಗಬೇಕು, ಟೈಮ್ ಆಗಿದೆ. ಇಲ್ಲೇ ಇಡು ಸರ್ಟಿಫಿಕೇಟು, ಸರ್ಟಿಫಿಕೇಟ್ ಇಲ್ಲೇ ಇಡು.
ಇನ್ನ ಮನೆಗೆ ಬಂದ್ವಿ. ಸೊ ನಾನು ಸ್ವಲ್ಪ ಐಬ್ರೋಸ್ ನನ್ಗೇನ್ ಇರ್ಲಿಲ್ಲ, ಒಂದ್ ಸ್ವಲ್ಪ ಎಕ್ಸ್ಟ್ರಾಸ್ ಇತ್ತು, ಅದನ್ನ ಮಾತ್ರ ರಿಮೂವ್ ಮಾಡಿಸ್ಕೊಂಡೆ ಅಷ್ಟೇ. ಸೊ ಮನೆಗೆ ನಾನ್ ಬೇಗ ಬಂದೆ, ನಾನ್ ಬೇಗ ಮಾಡಿಸ್ಕೊಂಡ್ ಬಂದೆ, ನಂದು ಹೇರ್ ಕಟ್ ಏನಿರ್ಲಿಲ್ಲ. ಸೊ ಹಾಗಾಗಿ ಸರಿ ಲೇಟ್ ಆಗುತ್ತೆ ಅಡ್ಗೆಗೆ ಅಂದ್ಬಿಟ್ಟು ಉಪ್ಮಾಗೆಲ್ಲ ಕಟ್ ಮಾಡಿ ಇಟ್ಟಿದ್ರು. ಸೊ ಬಂದು ಬೇಗ ಉಪ್ಮಾ ಮಾಡ್ಬೇಕು, ಏನಕ್ಕಂದ್ರೆ ಅಪ್ಪಂಗೆ ಟೈಮ್ಗೆ ಇರ್ಬೇಕು. ಸೊ ನಾನು ಹೋಗೋಷ್ಟೊತ್ತಿಗೆ 7:30 7:45 ಆಗಿತ್ತು. ಸೊ ಬಂದು ಬೇಗ ಮಾಡ್ತಾ ಇದ್ದೆ, ಉಪ್ಮಾ ಮಾಡ್ಬೇಡ ಬೇಗ ಅಂತ. ಇನ್ನಪ್ಪ ನಾನು ಒಂದು ಗಾಡೀಲಿ ಹೋಗಿದ್ದೆ, ತಂಗಿ ಅಮ್ಮ ಒಂದ್ ಗಾಡೀಲಿ ಬಂದಿದ್ರು. ಸೊ ಎರಡು ಗಾಡಿ ಇರೋದ್ರಿಂದ ಅವನಲ್ಲೇ ಬಿಟ್ಟು ಬಂದೆ ನಾನು, ನೀವ್ ಆಮೇಲೆ ಬನ್ನಿ ನಾನು ಹೋಗ್ತೀನಿ ಅಂತ. ಸೊ ಬಿಸಿ ಬಿಸಿ ಉಪ್ಮಾ ಮಾಡ್ತಾ ಇದ್ದೆ, ಈ ಚಳಿಗೆ ಸಕ್ಕದಾಗಿರುತ್ತೆ ಟೇಸ್ಟ್. ಅಂಡ್ ಏಂತಕ್ಕೆ ನಾನು ಟೈಟಲ್ ಹಾಗೆ ಹಾಕಿದೀನಿ, 1 ವರ್ಷ ಏಂತಕ್ಕೆ ಅಂತಾನು ಹೇಳ್ತೀನಿ. ಹಾಗೆ ಪ್ರತಿದಿನ ಬೆಳಗ್ಗೆ ನಾನು ವಾಲ್ನಟ್ಸ್ ಮತ್ತೆ ಬಾದಾಮಿನ ನೆನೆ ಹಾಕ್ತಾ ಇದ್ದೀನಿ. ಸೊ ಎಲ್ಲಾರ್ಗು ತಿನ್ನೋ ಅಷ್ಟು ಒಂದ್ 5 ಬಾದಾಮಿ, ಒಬ್ಬೊಬ್ರಿಗೆ ಒಂದ್ ಎರಡೆರಡು ವಾಲ್ನಟ್ಸ್ ಈ ತರ. ಸೊ ವಾಲ್ನಟ್ ಬ್ರೈನ್ ತರಾನೇ ಇರುತ್ತಲ್ವಾ ನೋಡೋದಿಕ್ಕೆ, ಸೊ ಬ್ರೈನ್ಗೆ ತುಂಬಾನೇ ಒಳ್ಳೇದು. ಅಂಡ್ ಡ್ರೈ ಫ್ರೂಟ್ಸ್ ಏನೇ ಇರ್ಬೋದು ಹಾರ್ಟ್ಗೆ, ಸೊ ನಮ್ಮ ಹೆಲ್ತ್ ತುಂಬಾನೇ ಒಳ್ಳೇದು. ಇನ್ನು ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಇದು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ.
ಸೊ ಸ್ವಲ್ಪ ಚಟ್ನಿ ಮಾಡೋಣ ಅಂದ್ಬಿಟ್ಟು ದೋಸೆಗೆ, ಸೊ ದೋಸೆ ಮತ್ತೆ ಚಟ್ನಿ ಮಾಡೋಣ ಅಂದ್ಬಿಟ್ಟು ಇದನ್ನ ಮಾಡ್ತಾ ಇದ್ದೆ. ಅಂಡ್ ದೋಸೆ ಕೂಡ ಎಲ್ಲ ನೆನೆ ಹಾಕಿದ್ದೆ, ನೆನ್ನೆನೆ ನೆನೆ ಹಾಕಿ ರುಬ್ಬಿಟ್ಟು. ಸೊ ಉಪ್ಮಾ ಕೂಡ ಜೊತೆ ಜೊತೆಗೆ ಮಾಡ್ತಾ ಇದ್ದೆ. ಇನ್ನು ಚೆನ್ನಾಗಿ ಉಬ್ಬಿದೆ ನೋಡಿ ದೋಸೆ ಹಿಟ್ಟು ಮಾತ್ರ. ಒಂದು ಮುಕ್ಕಾಲ್ ಭಾಗದಷ್ಟಿತ್ತು ಹಿಟ್ಟು. ಸೊ ಉಬ್ಬಿದ್ಮೇಲೆ ಫುಲ್ಲು ಆಗಿದೆ, ಆ ಬೌಲ್ ಫುಲ್ ಆಗಿದೆ. ಸೊ ಇವತ್ತು ಅದೇ ದೋಸೆ ಮತ್ತೆ ಚಟ್ನಿ ಮಾಡ್ಬೇಕು. ಅಂಡ್ ಇದ್ರ ಜೊತೆಗೆ ಮೊಸಪ್ಪು ಕೂಡ ಮಾಡ್ಬೇಕು ಇವತ್ತು. ಸೊ ಇದಿಷ್ಟು ಇವತ್ತಿನ ರೆಸಿಪಿ ಬೆಳಗ್ಗೆ.
ಸೊ ಗೈಸ್, ನಿಮಗೆ ಟೈಟಲಲ್ಲಿ ನೋಡೋಕೆ ಗೊತ್ತಾಗಿರುತ್ತೆ, ಸೊ ಇವತ್ತಿಗೆ 1 ವರ್ಷ ಅಂತ. ಸೊ ಏನಕ್ಕಂದರೆ ಎಷ್ಟು ಬೇಗ 1 ವರ್ಷ ಆಯಿತು ಅಂತ ಅನಿಸುತ್ತೆ ನಿಜವಾಗ್ಲೂ. ಜನವರಿ 3 ಇವತ್ತು 1 ವರ್ಷ ಆಯಿತು. ಏನಕ್ಕೆ ಅಂದರೆ ಸೊ ನಾನು ಆಫೀಸ್ಗೆ ಜಾಯಿನ್ ಆಗಿಬಿಟ್ಟು 1 ಇಯರ್ ಆಗಿದೆ. ಜನವರಿ 3, 2024 ಜಾಯಿನ್ ಆಗಿದ್ದು. ಸೊ ಇವತ್ತಿಗೆ 1 ಇಯರ್ ಆಗಿದೆ. ಎಷ್ಟು ಬೇಗ ಹೋಯಿತು ಟೈಮ್ ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಬೇಗ ಹೋಯಿತು. 2024 ರಪ್ಪ ಅಂತ ಹೊರಟೋಯ್ತು ನಿಜವಾಗ್ಲೂ. ಬ್ಯುಸಿ ಬ್ಯುಸಿ ಇದರಲ್ಲಿ ಎಲ್ಲನೂ ಹೋಯಿತು. ಸೊ ಹಾಗಾಗಿ ನಾನು ಇದನ್ನು ಒಂದು ಮೆಮೊರಬಲ್ ಆಗಿರಬೇಕು ಅಂತ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ 1 ವರ್ಷ ಹೇಗೋಯ್ತು ಅಂತಲೇ ಗೊತ್ತಾಗ್ತಿಲ್ಲ, ಕಣ್ಣು ಬಿಟ್ಟು ಕಣ್ಣು ತೆಗೆಯೋಷ್ಟೊತ್ತಿಗೆ 1 ವರ್ಷ ಹೊರಟೋಯ್ತು. ಸೊ ಅದೇ ಒಂಥರ ಇವತ್ತು ನನಗೆ ಒಂಥರ ಸ್ಪೆಷಲ್ ಡೇ. ಇವತ್ತು ನನಗೆ ಇವತ್ತೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಒಂಥರ ಲೈಫಲ್ಲಿ ಕೆರಿಯರ್ ಸ್ಟಾರ್ಟ್ ಆಗಿದ್ದ ದಿನ ಇದು. ವರ್ಷ ಯಾವಾಗಲೂ ಸೆಲೆಬ್ರೇಟ್, ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳುವಂಥ ಡೇಟ್ ಜನವರಿ 3. ಸೊ ಇಲ್ಲಿ ದೋಸೆ ಮಾಡ್ತಾ ಇದ್ದೆ, ಚಟ್ನಿ ಎಲ್ಲ ಆಯಿತು. ಮೊಸಪ್ಪು ಅಮ್ಮ ಸ್ವಲ್ಪ ಎಲ್ಲ ಕಟ್ ಮಾಡಿಕೊಟ್ಟೆ, ಅಮ್ಮ ಇಟ್ಟಿದ್ದಾರೆ. ಸೊ ವಾಲ್ನಟ್ಸು, ಡ್ರೈ ಫ್ರೂಟ್ಸ್ ಎಲ್ಲ ತಿಂದೆ. ಒಂದು 5 ಬಾದಾಮಿ, ಒಂದು 2-3 ವಾಲ್ನಟ್ಸ್ ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ತಿಂತಾ ಇರ್ತೀನಿ ನಾನು. ಟೈಮ್ ಕೂಡ ಇರೋದಿಲ್ಲ. ಡ್ರೈ ಫ್ರೂಟ್ಸ್ ಬೆಳಗ್ಗೆ ಅಂತೂ ನಿಜವಾಗ್ಲೂ ಎಂತಕ್ಕೂ ಟೈಮ್ ಇರೋಲ್ಲ, ಬರೀ ತಿಂಡಿ, ಬಾಕ್ಸ್ ಪ್ಯಾಕಿಂಗು. ಇನ್ನು ಪ್ರಫುಲ್ಗೆ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗಿದೆ. ಸೊ 2-2 ಬಾಕ್ಸ್ ಪ್ಯಾಕಿಂಗ್ ಇರುತ್ತೆ. ನಾಳೆ ಲಶಿಕಾನ 5 ಗಂಟೆಗೆ ಬರೋಕ್ಕೆ ಕಳ್ಸೋಕ್ಕೆ ಹೇಳಿದ್ದಾರೆ. ಮೊದಲು ನೀವು ಬಿಟ್ಬಿಟ್ಟು ಹೋಗಿ, ಆಮೇಲೆ ನೀವು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ಬನ್ನಿ. ಏನಕ್ಕಂದರೆ ನಮ್ಮನ್ನು ನೋಡಿದ್ರೆ ಅವ್ರು ಅಳ್ತಾರೆ, ಪರ್ಫಾರ್ಮ್ ಮಾಡಲ್ಲ. ಇವಳದೆಲ್ಲ ಪ್ಲೇ ಹೋಮ್ ಅಲ್ವಾ, ಬೇಗನೆ ಮುಗ್ದೋಗುತ್ತೆ, ಕಾಯೋ ಅಂಥದ್ದು ಏನಿರಲ್ಲ. ಒಂದು 7 ಗಂಟೆಗೆಲ್ಲ ಮುಗ್ದೋಗುತ್ತೆ, 7, 7:30ಗೆಲ್ಲ ಮುಗ್ದೋಗುತ್ತೆ ಅಂತ ಹೇಳಿದ್ದಾರೆ. ಸಂಡೇ ಕೂಡ ನಾವೆಲ್ಲ ಹೋಗ್ತಾ ಇದ್ವಿ. ಎಲ್ಲಿಗೆ ಅಂತ ತಿಳ್ಕೊಬೇಕು ಅಂದರೆ ವ್ಲಾಗ್ ನೋಡಿ. ಸಂಡೇ ಹೋದಾಗಲೇ ಹೇಳ್ತೀನಿ ನಾನು ಎಲ್ಲಿಗೆ ಹೋಗ್ತಾ ಇದ್ವಿ ಅಂತ. ಲಶಿಕಂಗೆ ಈ ಥರದ್ದು ಚಿಕ್ಕ ಚಿಕ್ಕ ದೋಸೆಗಳು ಹಾಕ್ತೀನಿ. ಅವಳ ಬಾಕ್ಸು ಪುಟ್ಟದಲ್ವಾ, ಅವ್ರ ಹತ್ರ ನೋಡಿದಾಗಲೂ ಇಷ್ಟ ಆಗುತ್ತೆ ತಿನ್ನೋದಕ್ಕೆ ಚಿಕ್ಕ ಚಿಕ್ಕ ದೋಸೆಗಳು ಅಂತ. ಸೊ ಅಷ್ಟೇ, ಇವತ್ತು ನಂಗೆ ಒಂಥರ ಸ್ಪೆಷಲ್ ದಿನ. ಇವತ್ತು ಫುಲ್ ಸ್ಪೆಷಲ್ ಸ್ಪೆಷಲ್ ಅಂತ ಅನಿಸ್ತಾನೆ ಇರುತ್ತೆ, because of 1 ವರ್ಷ ಜಾಯಿನ್ ಆಗಿದ್ದು. ಇದು ಒಂಥರ ಖುಷಿ, ಒಂಥರ ಎಷ್ಟು ಬೇಗ ಹೋಯ್ತಪ್ಪ ಟೈಮು ಅಂತಲೂ. ಇದು ಎಷ್ಟು ಫಾಸ್ಟಾಗಿ ಕಾಲ ಹೋಗ್ತಿದೆ ಅಂದರೆ ಅಷ್ಟು ಫಾಸ್ಟಾಗಿ ಹೋಗ್ತಿದೆ.
So dosa ಮಾಡಿ ನಾನು ರೆಡಿಯಾಗಿ ಪ್ರಾಬಬಲಿ ನಾನು ಆಫೀಸಿಂದ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಎಲ್ಲೂ ಹೋಗ್ಬೇಡಿ, ಆಫೀಸಿಂದ ಬಂದು ವ್ಲಾಗ್ ಮಾಡ್ತೀನಿ. ಸೊ ಹಾಯ್ ಫ್ರೆಂಡ್ಸ್, ಆಫೀಸಿಂದ ಬಂದೆ ಇವತ್ತು. ಸೊ ನಾನು ಬೆಳಗ್ಗೆನೇ ಹೇಳಿದೆ ಇವತ್ತು 1 ವರ್ಷ ಆಯಿತು ನಾನು ಜಾಯ್ನ್ ಆಗಿ ಅಂತ. 1 year successfully <laughs> completed office work, ಅಂದರೆ ನನ್ನ ಜಾಬಿಂದು. ಸೊ ಇನ್ನೊಂದೇನು ನನಗೆ ಸರ್ಪ್ರೈಸ್ ಇವತ್ತು ಅಂದರೆ, ಇವತ್ತು ಮಧ್ಯಾಹ್ನ ಊಟಕ್ಕೆ ನಮ್ಮ ಸರ್ ಎಲ್ಲರನ್ನೂ, ಅಂದರೆ ಆಫೀಸಲ್ಲಿರೋರು ಯಾರ್ಯಾರಿದ್ದಾರೆ, ಸೊ ಅವ್ರನ್ನ ಇವತ್ತು ಊಟಕ್ಕೆ ಕರ್ಕೊಂಡು ಹೋಗಿದ್ರು. ಏನಕ್ಕೆ ಅಂದರೆ ನ್ಯೂ ಇಯರ್ಗೆ ಅಂತ. ಸೊ ನ್ಯೂ ಇಯರ್ ದಿನ ಕೊಡ್ಸೋಕ್ಕಾಗಲಿಲ್ಲ ಅಂದ್ಬಿಟ್ಟು ಅದು ಇವತ್ತೇ. ಸೊ ಅದೊಂಥರ <laughs> ನಾನು ಜಾಯ್ನ್ ಆಗಿದ್ದ ದಿನವೇ ಅವರು Treat ಕೊಡಿಸಿದ್ರು, ಅದೊಂಥರ ನನಗೂ ಸರ್ಪ್ರೈಸು. ಸೊ ಆ ಥರ ಇವತ್ತು ನಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ. ಇನ್ನೊಂದು ದಿನ ಸೆಕ್ಯೂರಿಟಿ ಗಾರ್ಡ್ಸು, ವಾಚ್ಮೆನ್ಸ್ ಇರ್ತಾರಲ್ಲ, ಅವ್ರನ್ನೊಂದ್ಸಲ, ಅಂದರೆ ಅವ್ರಿಗೆ ಅಲ್ಲೇ ಊಟ ತರಿಸ್ಕೊಡ್ತಾರೆ. ಇನ್ನು ಪ್ಲ್ಯಾಂಟಲ್ಲಿ ಯಾರು ಕೆಲಸ ಮಾಡ್ತಾರೆ ಲೇಬರ್ಸ್ಗೆಲ್ಲ, ಅವ್ರಿಗೊಂದಿನ ಊಟ ಅಲ್ಲೇ ತರಿಸ್ಕೊಡ್ತಾರೆ. ಈ ಥರ ನಮ್ಮ ಸರ್ ಪ್ಲ್ಯಾನ್ ಮಾಡಿದ್ದು. ಸೊ ಇವತ್ತು ನಮ್ಮನ್ನು ಕರ್ಕೊಂಡು ಹೋದ್ರಲ್ಲ, ನನಗೊಂಥರ ಡಬಲ್ ಇದು ಸರ್ಪ್ರೈಸ್. ಒಂದು ಖುಷಿ, 1 ಇಯರ್ ಕಂಪ್ಲೀಟ್ ಮಾಡಿದೆ ಇವತ್ತು ಅಂತ. ಇನ್ನೊಂದು ನಮ್ಮ ಸರ್ ಎಲ್ಲನೂ ಊಟಕ್ಕೆ ಕರ್ಕೊಂಡೋದ್ರು. ಸೊ ಸ್ವಲ್ಪ ಕಾರಣಾಂತರಗಳಿಂದ ನಾನು ನಾನ್ ವೆಜ್ ತಿನ್ನಲಿಲ್ಲ, ಸೊ ವೆಜ್ಜೇ ತಿಂದೆ. ಇನ್ನು ಉಳಿದಿರೋರು 4 ಜನ ನಾನ್ ವೆಜ್ ತಿಂದರು, ಇನ್ನು 4 ಜನ ನಾವು ವೆಜ್ ತಿಂದ್ವಿ. ಸೊ ಆ ಥರ ಅವರೇನೋ ಕೆಲವರೆಲ್ಲ ಮಾಲೆ ಹಾಕ್ಸ್ಕೊಂಡಿದ್ದಾರೆ ಅಂತ ಒಬ್ಬರು ತಿನ್ನಲಿಲ್ಲ, ಕೆಲವರು ಓಂ ಶಕ್ತಿ ಅಂತ ಅವರೇನೋ ತಿನ್ನಲಿಲ್ಲ. ಸೊ ನಂದು ಒಂದು ರೀಸನ್ ಇದೆ, ಅದೇ ಸಂಡೇ ಹೇಳಿದ್ನಲ್ಲ, ಸೊ ಅದಕ್ಕೆ ಅಲ್ಲಿಗೆ ಹೋಗಬೇಕು ಅಂತ ನಾನು ಈ ವಾರ ಏನು ತಿನ್ನೋಕ್ಕೆ ಹೋಗಲಿಲ್ಲ. ಸೊ ಎಲ್ಲಿಗೆ ಅಂತ ಸಂಡೇ ವ್ಲಾಗ್ ನೋಡಿ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ಸೊ ಇವತ್ತು ಚಕ್ಲಿ ಮಾಡಬೇಕು. ಲಾಸ್ಟ್ ಟೈಮ್ ಚಕ್ಲಿ ಮಾಡಿದ್ದೆಲ್ಲ ಫುಲ್ ಖಾಲಿ ಆಯಿತು. ಅದು ಬರೀ ಅಮ್ಮ ಒಂದು ಬಾಕ್ಸ್ ಮಾತ್ರ ಮಾಡಿದರು. ಯೂಶ್ವಲಿ ಅಮ್ಮ 2 ಬಾಕ್ಸ್ ಮಾಡಿದ್ರೆ ಒಂದು ಸ್ವಲ್ಪ ದಿನ ಇರೋದು. ಸೊ ಬರೀ ಒಂದು ಬಾಕ್ಸ್ ಮಾಡಿದ್ರಲ್ಲ, ಹಾಗಾಗಿ ತಂಗಿನೂ ಇದ್ದಾರೆ ಇನ್ನು ಅಂದ್ಬಿಟ್ಟು 3 ಜನ ಇದ್ದರೆ ಬೇಗ ಆಗೋಗುತ್ತೆ ಚಕ್ಲಿ ಅಂದ್ಬಿಟ್ಟು. ಸೊ ಇವತ್ತು ಚಕ್ಲಿ ಕಾರ್ಯಕ್ರಮನ ಇಟ್ಕೋಬೇಕು. ಸೊ ಅದೇ ಕೆಲಸ. ಆ್ಯಂಡ್ ನಂದು ಮಾಮೂಲಿ ಸ್ಕಿನ್ ಕೇರ್ ರೊಟೀನು ಇದ್ದೇ ಇರುತ್ತೆ ಈವ್ನಿಂಗ್ ಟೈಮ್, ಬೆಳಗ್ಗೆ. ಸೊ ನಾಳೆ ಲಶಿಕಂದು ಸ್ಕೂಲ್ ಡೇ, ಡ್ಯಾನ್ಸು, ಎಕ್ಸೈಟೆಡ್. ಅವಳು ಅಳ್ದಲ್ಲೇ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರೆ ಸಾಕಪ್ಪ ಅನಿಸ್ಬಿಟ್ಟೈತೆ ನನಗಂತೂ. ಅಂದರೆ ನಾವು ಕಾಣಿಸ್ಕೋಬಾರ್ದು ಡ್ಯಾನ್ಸ್ ಆಗೋವರೆಗೂ, ಕಾಣಿಸ್ಕೊಂಡ್ರೆ ಕತಮ್, ಇನ್ನು ಮುಗೀತು. ನಮ್ಮನ್ನು ನೋಡಿ ಅಳೋದು ಎಲ್ಲ ಮಾಡ್ತಾಳೆ. ಸ್ಕೂಲ್ ಎಕ್ಸಿಬಿಷನ್ಗೆ ಹೋದಾಗಲೂ ಅಷ್ಟೇ, ಒಂದು ಸ್ವಲ್ಪ ಹೊತ್ತು 2 ನಿಮಿಷ ಇದ್ಲು, ಆಮೇಲೆ ಇನ್ನೊಬ್ಬರು ಮಗು ಅಳೋದು ನೋಡಿ, ಇನ್ನೊಬ್ಬರು ಮಗು ಅಳೋದು ನೋಡಿ ಶುರು ಮಾಡ್ಕೊಂಬಿಟ್ಲು ಅವಳು. ಹಂಗಾಗಿ ಅವಳನ್ನ ಮೊದಲು ಕಳಿಸ್ಬಿಟ್ಟು ಆಮೇಲೆ ನಾವು ಹೋಗ್ತೀವಿ. ಆವಾಗ ಬಚ್ಚಿಕೊಂಡು ನೋಡ್ಬೋದು, ಒಂದು ಸ್ವಲ್ಪ ಮಾಸ್ಕ್ ಹಾಕ್ಕೊಂಡು ಏನೋ ಒಂದು ವೀಡಿಯೋ ಶೂಟ್ ಮಾಡ್ಕೋಬೋದು. ಸೊ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಸ್ಕಿನ್ ಕೇರ್ ಮುಗೀತು. ಇವಾಗ ಸ್ವಲ್ಪ ಲಶಿಕಾ ಅಲ್ಲ ಆಚೆಗಡೆ ಆಟ ಆಡ್ತಿದ್ದಾಳೆ. ಒಂದು ಸ್ವಲ್ಪ ಕ್ರೀಮೆಲ್ಲ ಹಚ್ಬೇಕು, ತುಂಬ ಹೊಡೀತಿದೆ ಅವಳಿಗೂ. ಈಗ ಮಕ್ಳಿಗೂ ನಮಗೂ ಎಲ್ಲ ಹೊಡೆಯುತ್ತಲ್ಲ ಕ್ರೀಮ್, ತುಂಬ ಕ್ರೀಮ್ ಹಚ್ಕೊಂಡಿಲ್ಲ, ಹಾಗೆ ಇದ್ದಾಳೆ ಸ್ನಾನ ಮಾಡಿಕೊಂಡು. ಅವಳಿಗೊಂದ್ಸಲ ಕ್ರೀಮ್ ಹಚ್ಬಿಟ್ಟು
ಕ್ರೀಮ್ ಹಚ್ಬಿಟ್ಟು ಹೋಗಬೇಕು. ಸೊ ಈ ವಿಂಟರ್ ಸೀಸನಲ್ಲಿ ಲೋಷನು ಕ್ರೀಮ್ ಇಲ್ಲ ಅಂದರೆ ಆಗೋದೇ ಇಲ್ಲ. ಥರ ಚುರ್ಕ್ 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 ಅಂತ ಇರುತ್ತೆ ಸ್ಕಿನ್ನೆಲ್ಲ. ಸೊ ಯಾವುದಾದ್ರೂ ಒಂದು ಒಳ್ಳೆ ಮಾಯ್ಶ್ಚರೈಸರು ಇಲ್ಲ ಲೋಷನು ಕ್ರೀಮು ನಿಮ್ಮ ಸ್ಕಿನ್ಗೆ ಯಾವುದು ಸೆಟ್ ಆಗುತ್ತೆ ಅದನ್ನು ಹಚ್ಕೊಳ್ಳಿ. ದಿನ ಒಂದು ದಿನ ಬಿಟ್ಟರು ಹೆಂಗಾಗುತ್ತೆ ಗೊತ್ತಾ ಸ್ಕಿನ್ನು? ವಿಂಟರ್ ಸೀಸನಲ್ಲೇ ಜಾಸ್ತಿ ಕೆಟ್ಟೋಗೋದು ಸಮ್ಮರ್ಗಿಂತ. ಸೊ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ.
ಇನ್ನು ಕರ್ಜಿಕಾಯಿ ಮಾಡೋದು ಕೂಡ ಇದೆ ಚಕ್ಲಿ ಜೊತೆಗೆ. ಇನ್ನು ಕರ್ಜಿಕಾಯಿಗೆ ಲಾಸ್ಟ್ ಟೈಮ್ ನಾನು ಚಿರೋಟಿ ರವೆ ಯೂಸ್ ಮಾಡ್ತೀವಿ ಅಂದಾಗ ಹೆಂಗಕ್ಕ ಬರುತ್ತೆ ಇದು, ಹೆಂಗ್ ಬರುತ್ತಾ ನಾವು ಗೋಧಿ ಹಿಟ್ಟಲ್ಲಿ ಮಾಡೋದು ಅಂತ ಬರುತ್ತೆ. ಸೊ ಒಂದ್ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು, ಈ ಒಬ್ಬಟ್ಟು ತರ ಮೆತ್ತ ಮೆತ್ತಗ್ ಮಾಡ್ಕೋಬಾರ್ದು. ಈ ಚಿರೋಟಿ ರವೆ ಒಂದ್ ಸ್ವಲ್ಪ ಹಾಕೊಂಡಿದೀನಿ ಈ ಬೌಲ್ ಅಷ್ಟು. ಇನ್ ಮೆಜರ್ಮೆಂಟ್ ಇಷ್ಟೇ ಅಂತ ಏನಿಲ್ಲ, ಒಂದ್ ಸ್ವಲ್ಪ ಉಪ್ಪು ಹಾಕೊಂಡಿದೀನಿ, ಇಷ್ಟೇ ಬೇಕಾಗಿರೋದು. ನಾನ್ ತೋರಿಸ್ತೀನಿ. ಆ ಹದಕ್ಕೆ ಕಲ್ಸ್ಕೊಂಡ್ರೆ ಚೆನ್ನಾಗಿ ಒಂದು 1 ಅವರ್ 2 ಅವರ್ ಬಿಟ್ರೆ ಚೆನ್ನಾಗಿ ಅದಾಗತ್ತೆ ಮೆತ್ತ ಮೆತ್ತಗೆ, ಮತ್ತೆ ಕರೆಕ್ಟ್ ಡಫ್ ಆಗುತ್ತೆ. ಕರ್ಜಿಕಾಯಿಗೆ ನಾವ್ ಹೆಂಗ್ ಮಾಡ್ಬೇಕು ಹಿಟ್ಟು, ಒಂದ್ ಸ್ವಲ್ಪನೇ ನೀರ್ ಹಾಕೋಬೇಕು, ಗಟ್ಟಿ ಇರ್ಬೇಕು, ಜಾಸ್ತಿ ತೀರಾ ಗಟ್ಟಿನೂ ಇರ್ಬಾರ್ದು, ಜಾಸ್ತಿ ನಾವು ಒಬ್ಬಟ್ಟಿಗೆ ಮಾಡ್ತೀವಲ್ಲ ಆ ತರ ಕೂಡ ಇರ್ಬಾರ್ದು. ಇನ್ನ ನಾಳೆ ಬೆಳಗ್ಗೆಗೆ ಚಿತ್ರಾನ್ನದ ಗೊಜ್ಜು ಕೂಡ ಇವಾಗ್ಲೇ ಮಾಡ್ಬೇಡ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡ್ಕೋಬೇಕು. ಇನ್ನು ತಂಗಿ ಡಿನ್ನರ್ಗೆ ಚಪಾತಿ ಹಿಟ್ಟು ಕಲಸಿದ್ದೆ, ಅದಕ್ಕೆ ಕೋಸಿತ್ತು, ಹಾಗಾಗಿ ಕೋಸಿನ ಪಲ್ಯ ಮಾಡ್ತಿದ್ದಾಳೆ ಆ ಕಡೆ. ಸೊ ಕರ್ಜಿಕಾಯಿ ಹಿಟ್ಟು ಈ ತರ ಇರ್ಬೇಕು ನೋಡಿ. ಸೊ ಮುಟ್ಟಿದಾಗ ತುಂಬಾ ಮೆತ್ತಗೆ ಗಟ್ಟಿಯಾಗಿ ಇರ್ಬಾರ್ದು ನೋಡಿ. ಈ ಹದದಲ್ಲಿದ್ರೆ ಚಿರೋಟಿ ರವೆಲಿ ಆರಾಮಾಗಿ ನಾವು ಮಾಡ್ಬೋದು. ಇದ್ರಲ್ಲಿ ನಾವು ಯಾವುದೇ ಮೈದಾ ಕೂಡ ಯೂಸ್ ಮಾಡಿಲ್ಲ. ಚಿರೋಟಿ ಮತ್ತೆ ರುಚಿಗೆ ತಕ್ಕಷ್ಟು ಒಂದ್ ಸ್ವಲ್ಪ ಉಪ್ಪನ್ನ ಹಾಕೊಂಡಿದೀವಿ, ತುಂಬಾ ಚೆನ್ನಾಗಿರತ್ತೆ. ಇನ್ನು ಇಲ್ಲಿ ಚಿತ್ರಾನ್ನದ ಗೊಜ್ಜು ಕೂಡ ರೆಡಿ ಮಾಡ್ತಾ ಇದ್ದೀನಿ ಬೆಳಗ್ಗೆ. ಏನಕ್ಕಂದ್ರೆ ಇವತ್ತು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಎಷ್ಟೊತ್ತಾಗುತ್ತೋ ಮಲ್ಗೋದ್ ಗೊತ್ತಿಲ್ಲ, ಮತ್ತೆ ಬೆಳಗ್ಗೆ ಬೇಗ ಎದ್ದು ತಿಂಡಿ ಮಾಡೋದಿಕ್ಕೆ ಆಗಲ್ಲ. ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಲೇಟ್ ಆಗಿದ್ರು ನಡೆಯುತ್ತೆ ಗೊಜ್ಜಿದ್ರೆ ಅಂದ್ಬಿಟ್ಟು ಸರಿ ಇವಾಗ್ಲೇ ಗೊಜ್ಜೆಲ್ಲ ಕಟ್ ಮಾಡ್ಕೊಂಡು ಈ ಏಲಕ್ಕಿ ಸಾರಿ ಎಳ್ಳಿಕಾಯಿ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಎಳ್ಳಿಕಾಯಿ ರಸ ಏನ್ ಇವಾಗ್ಲೇ ಹಾಕೋದಿಲ್ಲ. ಸೊ ಗೊಜ್ಜು ಮಾತ್ರ ಮಾಡ್ಬಿಟ್ಟು ತೆಗ್ದಿಡ್ತಾ ಇದ್ದೀನಿ. ಇನ್ನ ಕಡಲೆ ಬೀಜ ಎಲ್ಲ ರೋಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಸೈಡ್ಗೆ ಎತ್ತಿಟ್ಕೋತೀನಿ, ಅದನ್ನ ಇವಾಗ್ಲೇ ಎಲ್ಲ ಮಿಕ್ಸ್ ಮಾಡೋದಿಲ್ಲ. ಈ ತರ ಇಟ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ಫ್ರಿಜ್ ಅಲ್ಲಿ ಇಡ್ತೀನಿ. ಸೊ ಬೆಳಗ್ಗೆ ಈಸಿಯಾಗಿ ಆಗತ್ತೆ.
ಸೊ ಇಲ್ಲಿ ಚಕ್ಲಿಗೆಲ್ಲ ಕಲ್ಸ್ಕೊತಿದ್ದಾರೆ. ತುಂಬ ಸಲ ತೋರಿಸಿದ್ದೀನಿ, ಹಂಗಾಗಿ ಏನಿಲ್ಲ. ಕರ್ಜಿಕಾಯಿ ಮತ್ತು ಚಕ್ಲಿ ಎರಡೂ ಮಾಡ್ತಾ ಇದ್ದೀವಿ. ಸೊ ಎಷ್ಟೊತ್ತಿಗೆ ಮುಗಿಯುತ್ತೆ ಗೊತ್ತಿಲ್ಲ, ಇವತ್ತು ಮುಗಿಸ್ಬೇಕು ಎರಡು. ಆ್ಯಂಡ್ ಇಲ್ಲಿ ಕಿತಾಪತಿ ಮಾಡ್ತಿದ್ದಾಳೆ ಲಶಿಕಾ ನೋಡಿ, ಕಿತಾಪತಿ ಮಾಡ್ತಿದ್ದಾಳೆ ಎಲ್ಲ.
ಹಾಗೆ ಇಲ್ಲಿ ಚಕ್ಲಿಗೆ ನಾನು ಚಕ್ಲಿ ಎಲ್ಲ ಒತ್ತಬೇಕಲ್ಲ, ಇದು ಒಂದು ಬುಕ್ಸಿಂದು ಬೈಂಡ್ ಇತ್ತು. ಸೊ ಅದ್ರ ಮೇಲೆ ಕ್ಲೀನ್ ಆಗಿ ಒತ್ತೋಣ ಅಂದ್ಬಿಟ್ಟು ಒತ್ತುತ್ತಾ ಇದ್ದೀನಿ. ಏನಕ್ಕಂದ್ರೆ ಪೇಪರ್ ಮೇಲೆಲ್ಲ ಯೂಸ್ ಮಾಡಂಗಿಲ್ಲ, ಇನ್ನ ತಟ್ಟೆ ಮೇಲೆ ಜಾಸ್ತಿ ಒತ್ತಕ್ಕಾಗಲ್ಲ. ಸರಿ ಈ ತರದೊಂದು ತಗೊಂಡ್ರೆ ಬುಕ್ಕಿನ ಬೈಂಡ್ ಬರುತ್ತಲ್ಲ ಸರಿ ಅಂತ ಇದ್ರಲ್ಲೇ ಒತ್ತುತ್ತಾ ಇದ್ದೀನಿ. ಅಂದ್ರೆ ಇದನ್ನ ಕ್ಲೀನ್ ಆಗಿ ವಾಶ್ ಮಾಡ್ಬಿಟ್ಟು ಸೊ ಅದ್ರ ಮೇಲೆ ಒತ್ತೋದು. ಒಂದ್ ಎರಡಾದ್ರೆ ಸಾಕಾಗುತ್ತೆ. ನ್ಯೂಸ್ ಪೇಪರ್ ಇದ್ರ ಕೆಳಗಡೆ ಹಾಕೊಂಡು ಒತ್ತಿದ್ರೆ ಅದಕ್ಕೊಂದ್ ಬೇಸ್ ತರ ಇರುತ್ತೆ, ಮತ್ತೆ ಸ್ವಲ್ಪ ಕ್ಲೀನ್ ಆಗು ಕೂಡ ಇರುತ್ತೆ ಅಂತ ಅಷ್ಟೇ.
ಫ್ರೆಂಡ್ಸ್, ಆಗಲೇ ಟೈಮ್ ಬಂದು ಆಲ್ಮೋಸ್ಟ್ 9:15. ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಊಟ ಎಲ್ಲ ಆದಮೇಲೆ. ನನಗೂ ಅಷ್ಟೊಂದೇನು ಹೊಟ್ಟೆ ಹಶ್ವಾಗ್ತಿರ್ಲಿಲ್ಲ. ನಮಗೆ ಮಧ್ಯಾಹ್ನ ಸರಿಯಾಗಿ ತಿಂದಿದ್ವಿ, ಮಧ್ಯಾಹ್ನ ವೆಜ್ ತಿಂದಿದ್ದೆ. ಅದೇ ಫುಲ್ ಒಂಥರ ಹೋಟೆಲಲ್ಲಿ ತಿಂದರೆ ಗೊತ್ತಲ್ವ, ಫುಲ್ ಹಂಗೆ ಇರುತ್ತೆ. ಸೊ ಏನು ಹೊಟ್ಟೆ ಹಶ್ವಾಗ್ತಿದೆ, ಒಂದೇ ಒಂದು ಚಪಾತಿ ತಿಂದೆ ಅಷ್ಟೇ. ಸೊ ಈಗ ಶುರು ಮಾಡ್ಕೊಂಡಿದ್ದೀವಿ. ಎಲ್ಲ ಚಕ್ಲಿಗೆಲ್ಲ ಒತ್ತುತ್ತಾ ಇದ್ದೀನಿ ಆಲ್ರೆಡಿ. ನಮ್ಮ ಲಶಿ ಹೆಲ್ಪ್ ಮಾಡ್ಕೊಡ್ತಿದ್ದಾಳೆ ನೋಡಿ. ಸೊ ಚಕ್ಲಿಗೆಲ್ಲ ಒತ್ತುತ್ತಾ ಇದ್ದೀನಿ. ಇಲ್ಲಮ್ಮ ಏನೋ ಒಂದು ಕಡೆ ಕರ್ಜಿಕಾಯಿ ಎಲ್ಲ ಮಾಡ್ತಾರಂತೆ, ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಅಂತ. ಸೊ ಟೈಮ್ ತೋರಿಸ್ತೀನಿ ರೀ.
Time time time.
ನೋಡಿ, 9:22, 9:22 ಸ್ಟಾರ್ಟ್ ಮಾಡಿದ್ದೀವಿ.
9:22.
ಯಾವಾಗ ಆಗೋಗುತ್ತೆ? ಆಮೇಲೆ ನಾನು ಬೇಗ ಮಲ್ಕೋಬೇಕು, ಇಲ್ಲ ನಾಳೆ ಆಫೀಸ್ಗೆ ಎದ್ದೊಳಕ್ಕಾಗಲ್ಲ.
ನಾನು ಆಫೀಸು ಪಪ್ಪಿ.
ನಾಳೆ ಗೊಜ್ಜಿಗೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಚಿತ್ರಾನ್ನ ಗೊಜ್ಜು ಎಲ್ಲ ಮಾಡಿಟ್ಟಿದ್ದೀನಿ. ಬೆಳಗ್ಗೆ ಎದ್ದು ರೈಸ್ ಮಾಡಿಬಿಟ್ಟು ಕಲಿಸ್ಕೊಳ್ಳೋದು. ಏನಕ್ಕಂದ್ರೆ ಸ್ವಲ್ಪ ಬೆಳಗ್ಗೆ ಮತ್ತು ಇವಾಗ ಲೇಟಾಗಿ ಮಲ್ಕೊಂಡ್ರೆ ಬೆಳಗ್ಗೆ ಆಬ್ವಿಯಸ್ಲಿ ಲೇಟು, ಹಂಗಾಗಿ ಅವಾಗ ಪರದಾಡೋಕ್ಕಾಗಲ್ಲ ಅಂದ್ಬಿಟ್ಟು ಗೊಜ್ಜಿಗಲೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ಎಳ್ಳಿಕಾಯಿ ಇದೆ, ಎಳ್ಳಿಕಾಯಿ ಹಾಕ್ಬಿಟ್ಟು ಕಲಸಿ ಮಾಡೋದಷ್ಟೆ.
ಮಿತ್ತ ಕಲಪಡೆ.
ಮಾಡು. ಜೋರ ನಗ್ತಾರೆ, ಅದೇನೋ ಕೊಪ್ತಾ ಉಂಡಾರು.
మీ అమ్మ ఎప్పుడు
ఎవరో అడిగిండ్రు, ನಿಮ್ಮ ಅಮ್ಮ ಯಾಕೆ ಯಾವಾಗಲೂ ರಾತ್ರಿ ಸ್ನಾನ ಮಾಡ್ತಾರೆ?
వాళ్ళ మా అమ్మ బిజీ అని.
ಹಿಂಗೆ ಅರಿಕತ್ಲಿ ಒಪ್ಪ ಮುಚ್ಕೊಂತಾರೆ.
పొద్దు నుంచి ఆ పనులు ఉంటాయి, ఈ పనులు ఉంటాయి.
నగుతారు.
ఒకటి ఎంత అయితే అది చేద్దాము సనా, మళ్ళీ రాత్రి చేసుకుందాం వంట.
పనుకొని 3 గంటలకు తెలుసుకుందామా మళ్ళా?
నాకు రేపంటే అయ్యలేదు, మా రేపు ఆడుంటాము.
ఏ ఏం తమాష్
సాయంత్రం వచ్చినాక
నా రెస్ట్ వద్దు.
ఏమి వచ్చినాక చేసి రొయ్యల్లా చేసి మళ్ళా 4 గంటలకే లే.
మళ్ళా పొద్దున్నే లేచి రేపంతా ఫ్రీగా ఉండాలంతే.
తలకాయ నొప్పులు వస్తాయి.
అక్కడ తిక్కినైనా అట్లా పాప.
ಫ್ರೆಂಡ್ಸ್, ಹಾಗೆ ನಾನು ಎಷ್ಟು 9:22 ಟೈಮ್ ತೋರಿಸಿದ್ದಲ್ವಾ, ಇವಾಗ ನೋಡಿ 11:09. 2 ಅವರ್ಸ್ ಇಲ್ಲೇ ಕೂತಿದ್ದೀನಿ, ಎದ್ದೇ ಇಲ್ಲ ಕೂತಿರೋಳು 9:20ರಿಂದ. ಇವಳು ನೋಡಿ ಹೆಂಗೆ ಮಲ್ಕೊಂಡಿದ್ದಾಳೆ ಇಲ್ಲಿ, ಇಲ್ಲೇ ನಾನು ಇರೋ ಕಡೆನೇ ಹಿಂಗೆ ಮಲ್ಕೋಬೇಕು. ಅದೊಂದು ಕುಶನ್ ಹಾಕ್ಕೊಂಡು ಹಿಂಗೆ ಉಲ್ಟಾ ಮಲ್ಕೊಂಡು ಕಾಲೆಲ್ಲ ಹೆಂಗೋ ಮಾಡಿಕೊಂಡು. ಸೊ ಚಕ್ಲಿ ಮುಗೀತು,
కాళ్ళు
ಇನ್ನು ಕರ್ಜಿಕಾಯಿ ಒಂಚೂರಿದೆ, ಒಂದು ಹತ್ತೇನೋ ಆಗುತ್ತೆ. ಸೊ ಕೈಯೆಲ್ಲ ಚೆನ್ನಾಗಿ ವಾಶ್ ಮಾಡಬೇಕು. ಸೊ ಇವತ್ತಿಂದ ಇಷ್ಟ ಆಗಿದೆ ವ್ಲಾಗು. ನಮ್ಮಮ್ಮ ಫುಲ್ ಆಗ್ಲಿನ ನಿಂತ್ಕೊಂಡು ಕರ್ಜಿಕಾಯಿ ಒಂದು ಕಡೆ ಚಕ್ಲಿ ಒಂದು ಕಡೆ ಮಾಡ್ತಿದ್ದಾರೆ ನೋಡಿ.
చూపి.
ತುಂಬ ಜನ ಕೇಳ್ತೀರಲ್ವಾ, ನಿಮ್ಮಮ್ಮ ಯಾಕೆ ರಾತ್ರಿ ಸ್ನಾನ ಮಾಡ್ತಾರೆ ಅಂತ. ಅವ್ರದ್ದು ಮುಗಿಯೋದೇ ಕೆಲಸ 6 ಗಂಟೆಗೆ, ಅಲ್ಲಿವರೆಗೂ ಓದ್ಲಾ ಹೊಡ್ಕೊಂಡು ಕೂತ್ಕೊಂಡಿರ್ತಾರೆ ಬೆಳಗ್ಗೆ ಎಲ್ಲ. ಹಂಗಾಗಿ ಅವರು 6 ಗಂಟೆಗೆ ಸ್ನಾನ ಮಾಡ್ತಾರೆ, ಅದನ್ನ ಹಂಗೆ ಇಟ್ಕೊಂಡೇ ಇರ್ತಾರೆ. ಬಟ್ ನೋಡ್ದವ್ರಿಗೇನು ಈಗ ಸ್ನಾನ ಮಾಡೋರೆ ಅಂತ ಅನ್ಸುತ್ತೆ. 6 ಗಂಟೆಗೆ ಮಾಡಿರೋದು ಹಂಗೆ ಐತೆ. ಅಷ್ಟು ಕೆಲಸದಲ್ಲಿ ಬ್ಯುಸಿ ಫುಲ್ಲು. ಅವ್ರಿಗೆ ಹಂಗೆ ಇಷ್ಟ ಅಂತೆ, ಆ ಥರ ಇರೋದಕ್ಕೆ ಇಷ್ಟ ಅಂತ, ಅದಕ್ಕೆ ಹಂಗೆ ಇರ್ತಾರೆ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ. Bye bye, good night.